ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. Welcome back to my channel R R Recipes. ನಾನು ರೇವತಿ. ಇವತ್ತು ನಾನು ಒಂದು ಆರೋಗ್ಯಕರವಾದ ದೋಸೆ ಮತ್ತು ಅದಕ್ಕೆ ಚಟ್ನಿ ಮಾಡೋದು ಹೇಗೆ ಅಂತೇಳಿ ತೋರಿಸ್ತಾ ಇದ್ದೀನಿ. ಬನ್ನಿ, ಅದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ನೋಡೋದಾದರೆ ನಾನು ಒಂದು ಪಾವಷ್ಟು ಸಾಮೆ ಅಥವಾ sajje siridhanya ತೊಗೊಂಡಿದ್ದೀನಿ. ಒಂದು ಲೋಟ ಉದ್ದಿನಬೇಳೆ, ಎರಡು ಸ್ಪೂನ್ ಕಡಲೆಬೇಳೆ, ಅರ್ಧ ಸ್ಪೂನ್ ಮೆಂತ್ಯ ತೊಗೊಂಡಿದ್ದೀನಿ. ನೋಡಿ, ಎಲ್ಲನೂ ಕ್ಲೀನ್ ಮಾಡಿಕೊಂಡು ಒಂದು ಪಾತ್ರೆಗೆ ಹಾಕ್ಕೊಂಡಿದ್ದೀನಿ. ಇದನ್ನು ಮೂರ್ನಾಲ್ಕು ಸರಿ ತೊಳಿಬೇಕು, ಧೂಳಿರುತ್ತೆ. ತೊಳೆದಾದ್ಮೇಲೆ ನಾನು ಇದನ್ನು ಆರು ಗಂಟೆಗಳ ಕಾಲ ನೆನೆಯೋದಕ್ಕೆ ಬಿಡಬೇಕು. ಇದು ಸಂಜೆ ಆರು ಗಂಟೆ ಅಷ್ಟೊತ್ತಿಗೆ ನೆಂದಿರುತ್ತೆ. ನೋಡಿ, ಅದನ್ನು ರುಬ್ಕೊಬೇಕು. ನಾನಿಲ್ಲಿ ದೋಸೆಗಾಗಿರೋದ್ರಿಂದ ಸ್ವಲ್ಪ ಫೈನ್ ಪೇಸ್ಟ್ ಥರನೇ ರುಬ್ಕೊಂಡಿದ್ದೀನಿ. ನೋಡಿ, ಈ ಕನ್ಸಿಸ್ಟೆನ್ಸಿಗೆ ಬಂದರೆ ಸಾಕಾಗುತ್ತೆ. ಇದನ್ನು ನಾವಿವಾಗ ಓವರ್ ನೈಟ್ ಬಿಡಬೇಕಾಗುತ್ತೆ. ಇದು ಈ ಥರ ಬ್ಯಾಟರ್ ರೆಡಿಯಾಗಿದೆ. ಇದನ್ನು ನಾನು ನೈಟ್ ಪೂರ್ತಿ ಬಿಟ್ಬಿಡ್ತೀನಿ. ಮತ್ತು ಇದಕ್ಕೆ ಒಂದು ಸ್ಪೂನಷ್ಟು ಉಪ್ಪು, ಕಾಲು ಸ್ಪೂನಷ್ಟು ಅಡುಗೆ ಸೋಡಾ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಿ ಇಡಬೇಕು. ನಾವಿದು ಚಳಿಗಾಲದಲ್ಲಿ ಸ್ವಲ್ಪ ಲೇಟ್ ಆಗುತ್ತೆ ಬರೋದಕ್ಕೆ, ಹುಳಿ ಬರೋದಕ್ಕೆ. ಆದ್ದರಿಂದ ಸ್ವಲ್ಪ ನಾವು ಬೇಗನೆ ಮಾಡಿಟ್ಕೊಂಡ್ರೆ ಒಂದು ಆರು ಗಂಟೆ ಐದು ಗಂಟೆ ಅಷ್ಟೊತ್ತಿಗೆಲ್ಲ ರುಬ್ಬಿಟ್ಕೊಂಡ್ರೆ ಬೆಳಗ್ಗೆಗೆ ಹುಳಿ ಬಂದಿರುತ್ತೆ. ನೋಡಿ, ಇದು ನಾನು ಬೆಳಗ್ಗೆ ತೋರಿಸ್ತಾ ಇದ್ದೀನಿ. ಬೆಳಗ್ಗೆಗೆ ಈ ಥರ ಹುಳಿ ಬಂದಿದೆ. ಈಗ ನಮ್ಮ ದೋಸೆ ಹಿಟ್ಟು ರೋಡಿ ರೆಡಿಯಾಗಿದೆ. ನೋಡಿ, ಹದವಾಗಿ ಉಬ್ಬುಗೆ ಬಂದಿದೆ. ಈಗ ಇದರಲ್ಲಿ ದೋಸೆ ಮಾಡ್ಕೊಬೋದು. ಇಡ್ಲಿಗಾದರೆ ಸ್ವಲ್ಪ ಗಟ್ಟಿ ಇರಬೇಕು. ನೋಡಿ, ದೋಸೆಗೆ ಕರೆಕ್ಟಾಗಿ ಬಂದಿದೆ. ದೋಸೆನೂ ಅಷ್ಟೇ, ನಾವು ಮಾಮೂಲಿ ತವಾದಲ್ಲೇ ನಾವು ದೋಸೆ ಯಾವ ಥರ ಮಾಡ್ತೀವೋ ಅದೇ ಥರ ಮಾಡ್ಕೊಳೋದು. ಅದೇ ಥರನೇ ಬರುತ್ತೆ, ಸ್ವಲ್ಪ ಕೂಡ ಚೇಂಜ್ ಇರಲ್ಲ. ನಮಗಿನ್ನೂ ಟೇಸ್ಟ್ ಚೆನ್ನಾಗಿರುತ್ತೆ ಅಕ್ಕಿ ದೋಸೆಗಿಂತನೂ. ನೋಡಿ, ನಾನು ಎಣ್ಣೆ ಸ್ವಲ್ಪ ಹಾಕ್ಕೊಂಡು ಎಡ್ಜಸ್ಗೆ ಸ್ವಲ್ಪ ಮುಚ್ಚಿ ಬೇಯಿಸ್ತಾ ಇದ್ದೀನಿ. ತುಂಬ ಟೇಸ್ಟಿಯಾಗಿರುತ್ತೆ ಮತ್ತು ಹೆಲ್ತಿ ಫುಡ್ ಕೂಡ. ನಾವು ವೆಯ್ಟ್ ಲಾಸ್ಗೆ ಇದನ್ನು ತಿನ್ಬೋದು ಬ್ರೇಕ್ಫಾಸ್ಟ್ಗೆ. ಅಕ್ಕಿ ದೋಸೆಗಳು ಮತ್ತು ಇಡ್ಲಿ ರೈಸ್ ಐಟಮ್ ಆದರೆ ಸ್ವಲ್ಪ ಹೆವಿ ಆಗುತ್ತೆ, ಕಾರ್ಬೋಹೈಡ್ರೇಟ್ ಅಂಶ ಜಾಸ್ತಿ ಇರುತ್ತೆ. ಸಿರಿಧಾನ್ಯಗಳಲ್ಲಿ ಮಾಡಿರೋ ಟಿಫನ್ ಆದರೆ ನಮಗೆ ಫೈಬರ್ ಹೆಚ್ಚಾಗಿರೋದ್ರಿಂದ ಗ್ಲೂಕೋಸು ನಿಧಾನಕ್ಕೆ ರಿಲೀಸ್ ಆಗುತ್ತೆ. ಹೆಲ್ತಿಗೆ ತುಂಬ ಒಳ್ಳೆಯದು. ಜಾಯಿಂಟ್ ಪೇನ್ಗೆ ಮತ್ತು ವೆಯ್ಟ್ ಲಾಸ್ಗೆ ತುಂಬ ಒಳ್ಳೆಯದು. ಕಾನ್ಸ್ಟಿಪೇಷನ್ ಇರೋರು ಕೂಡ ಸಿರಿಧಾನ್ಯ ಉಪಯೋಗಿಸ್ಬೇಕು. ಇದರಲ್ಲಿ ಫೈಬರ್ ತುಂಬ ಚೆನ್ನಾಗಿರೋದ್ರಿಂದ ನಮ್ಮ ಜೀರ್ಣಕ್ರಿಯೆ ಕೂಡ ತುಂಬ ಹೆಲ್ಪ್ ಮಾಡುತ್ತೆ. ನೋಡಿ, ನಾನು ಈ ಥರ ದೋಸೆಗಳನ್ನು ರೆಡಿ ಮಾಡ್ಕೊತೀನಿ. ನಾವು ಎರಡು ಸೈಡು ಬೇಯಿಸ್ಕೊಂಡು ಆಮೇಲೆ ತೆಗಿಬೇಕು. ನೋಡಿ, ಕರೆಕ್ಟಾಗಿ ಪರ್ಫೆಕ್ಟಾಗಿ ಬಂದಿದೆ ದೋಸೆ. ನಮಗೆ ಸೇಮ್ ಅಕ್ಕಿ ದೋಸೆ ಯಾವ ಥರ ಬರುತ್ತೋ ಅದೇ ಥರ ದೋಸೆ ಬರುತ್ತೆ. ಕಲ್ಲರ್ ಒಂದು ಸ್ವಲ್ಪ ಕಡಿಮೆ ಇರುತ್ತೆ, ಅಷ್ಟು ವೈಟ್ ಇರೋದಿಲ್ಲ, ಸ್ವಲ್ಪ ಕ್ರೀಮ್ ಕಲರ್ ಬರುತ್ತೆ. ನಾನಿದಕ್ಕೆ ಒಂದು ಟೊಮೆಟೊ ಚಟ್ನಿ ಮಾಡೋದು ಹೇಳ್ಕೊಡ್ತಾ ಇದ್ದೀನಿ. ನಾನು ಒಂದು ಆರು ಟೊಮೊಟೊ, ಒಂದು ಗೆಡ್ಡೆ ಬೆಳ್ಳುಳ್ಳಿ ತಗೊಂಡಿದ್ದೀನಿ, ಒಂದು ಸ್ಪೂನು ಎಣ್ಣೆ, ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ, ಅರ್ಧ ಸ್ಪೂನ್ ಜೀರಿಗೆ, ನಾಲ್ಕೈದು ಎಸ್ಲು ಕರ್ಬೇವಿನ ಸೊಪ್ಪು, ನಾಲ್ಕೈದು ಎಸ್ಲು ಬೆಳ್ಳುಳ್ಳಿ ಮತ್ತು ಒಂದು ಸ್ಪೂನಷ್ಟು ಅಚ್ಕಾರದ ಪುಡಿ, ಅರ್ಧ ಸ್ಪೂನ್ ಅರಿಶಿನ, ಒಂದು ಸ್ಪೂನಷ್ಟು ಉಪ್ಪು ತೊಗೊಂಡಿದ್ದೀನಿ.
ನಾನಿಲ್ಲಿ ಪಾನ್ ಬಿಸಿ ಮಾಡಿಕೊಂಡು ಅದಕ್ಕೊಂದು ಎರಡು ಸ್ಪೂನ್ ಎಣ್ಣೆ ಹಾಕ್ಕೊಂಡು ಟೊಮೊಟೊ ಅರ್ಧಕ್ಕೆ ಹೆಚ್ಚಿ ಅದನ್ನು ಪಾನಲ್ಲಿ ಜೋಡಿಸ್ಕೊತೀನಿ. ಮತ್ತು ಸುಲಿದಿರೋಂಥ ಬೆಳ್ಳುಳ್ಳಿ ಕೂಡ ಅದಕ್ಕೆ ಹಾಕ್ಕೊತೀನಿ. ಇದನ್ನು ನಾವು ಒಂದು ಎರಡು ನಿಮಿಷ ಬೇಯಿಸಿದ್ರೆ ಸಾಕು. ಎಣ್ಣೆಯಲ್ಲಿ ರೋಸ್ಟ್ ಆಗಬೇಕು. ಎರಡು ಸೈಡು ರೋಸ್ಟ್ ಆದರೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ಥರ ತಿರುವು ಹಾಕ್ಕೊಂಡು ಒಂದೊಂದು ನಿಮಿಷಕ್ಕೆ ಒಂದೊಂದು ಸಾರಿ ತಿರುವಾಕಿ ಬೇಯಿಸ್ಕೊಳ್ರಿ. ಇವಾಗ ಎರಡೂ ಸೈಡು ನೋಡಿ ಈ ಥರ ಬೇಯಬೇಕದು. ಅದು ಸ್ಕಿನ್ ಔಟ್ ಆಗೋ ಥರ ಬೆಂದರೆ ಸಾಕು. ನೋಡಿ, ತುಂಬ ಚೆನ್ನಾಗಿರುತ್ತೆ ಮತ್ತು ಹೆಲ್ತಿ ಕೂಡ. ಇದನ್ನು ನಾವು ಒಂದು ತಿಂಗಳವರೆಗೂ ಇಡ್ಬೋದು, ಚಟ್ನಿ ಕೆಡೋದಿಲ್ಲ. ನಮಗೆ ತೆಂಗಿನಕಾಯಿ ಚಟ್ನಿನೇ ತಿಂದು ಬೋರಾಗಿದ್ದರೆ ಇದನ್ನು ಮಾಡ್ಕೊಳ್ಳಿ, ಡೆಫಿನೆಟ್ಲಿ ನಿಮ್ಗೆ ಇಷ್ಟ ಆಗುತ್ತೆ. ತುಂಬ ಟೇಸ್ಟಿಯಾಗಿರುತ್ತೆ, ಮಕ್ಕಳಿಗಂತೂ ತುಂಬಾ ಇಷ್ಟ ಆಗುತ್ತೆ. ನೀವು ಒಂದ್ಸರಿ ಟ್ರೈ ಮಾಡಿ, ತುಂಬ ಈಸಿ. ಹತ್ತು ನಿಮಿಷ ಟೈಮ್ ಸ್ಪೆಂಡ್ ಮಾಡಿ ನಾವು ಟೊಮೊಟೊ ಚಟ್ನಿ ರೆಡಿ ಮಾಡಿ ಇಟ್ಕೊಂಡ್ರೆ ಟೊಮೊಟೊ ಹಣ್ಣು ಸೀಸನ್ ಇದ್ದಾಗ ಅದರದ್ದು ಹೆಚ್ಚಿಗೆ ಹಣ್ಣು ತಂದಿದ್ದಾಗ ಮಾಡ್ಕೊಬೋದು. ನೋಡಿ, ನಾನು ಇದನ್ನು ರುಬ್ಬಿ ಫೈನ್ ಪೇಸ್ಟ್ ಮಾಡಿ ಪ್ಯೂರಿ ರೆಡಿ ಮಾಡ್ಕೊಂಡಿದ್ದೀನಿ. ನಾನಿಲ್ಲಿ ಒಂದು ಕಡಾಯಿಗೆ ಎಣ್ಣೆ ಮತ್ತು ಜೀರಿಗೆ ಹಾಕ್ಕೊಂಡಿದ್ದೀನಿ. ಅದಕ್ಕೇನೆ ಅಚ್ಚ ಖಾರದ ಪುಡಿ ಹಾಕ್ತಾಯಿದ್ದೀನಿ. ನಾನು ಖಾರದ್ದು ಹಾಕಿಲ್ಲ, ಬರೀ ಬ್ಯಾಡಗಿ ಮೆಣಸಿನ ಪುಡಿ ಹಾಕಿದ್ದೀನಿ. ಆದ್ದರಿಂದ ಅಂಥ ಖಾರ ಏನಿರೋದಿಲ್ಲ. ನೀವು ಬೇಕಿದ್ದರೆ ಖಾರಕ್ಕೆ ಖಾರದ ಪುಡಿ ಕೂಡ ಸೇರಿಸ್ಕೊಬೋದು. ಉಪ್ಪು ಮತ್ತು ಅರಿಶಿನ ಪುಡಿ ಕೂಡ ಅದಕ್ಕೆ ಹಾಕ್ತಾಯಿದ್ದೀನಿ. ನೋಡಿ, ಇದು ಒಂದು ಸ್ವಲ್ಪ ಫ್ರೈ ಆಗ್ತಿದ್ದಂಗೆನೇ ನಾವು ರುಬ್ಬಿಟ್ಕೊಂಡಿರೋಂಥ ಪ್ಯೂರಿನ ಹಾಕ್ಕೊಬೇಕು. ಇದು ನಾವು ಒಂದು ಐದಾರು ನಿಮಿಷಗಳ ಕಾಲ ಗಟ್ಟಿಯಾಗೋವರೆಗೂ ತಳ ಹಿಡಿಸ್ದಿರಂಗೆ ಕೈ ಆಡಿಸ್ಕೊಂಡು ಬೇಯಿಸ್ಕೊಬೇಕು. ಇದು ನೀರೆಲ್ಲ ಹಿಂಗ್ಕೊಂಬಿಟ್ರೆ ನಾವು ಎಷ್ಟು ದಿವಸ ಬೇಕಾದರೂ ಇಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಜಾಮ್ ಥರ ಯೂಸ್ ಮಾಡ್ಬೋದು ಚಪಾತಿಗೆ, ಇಡ್ಲಿ ದೋಸೆಗೆ. ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡ್ರೆ ನಮಗೆ ಟೊಮೊಟೊ ರಸಮ್ ಥರ ಇರುತ್ತೆ. ನೋಡಿ, ಅದಕ್ಕೊಂದು ಒಗ್ಗರಣೆ ರೆಡಿ ಮಾಡ್ಕೊಳೋಣ. ಈಗ ನಾನು ಎಣ್ಣೆ, ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ ಹಾಕ್ಕೊಂಡು ಅದು ಸ್ವಲ್ಪ ಕೆಂಪಾದಮೇಲೆ ನಾನು ಅದಕ್ಕೇನೆ ನಾಲ್ಕೈದು ಎಸ್ಲು ಬೆಳ್ಳುಳ್ಳಿ ಮತ್ತು ನಾಲ್ಕೈದು ಎಸ್ಲು ಕರ್ಬೇವಿನ ಸೊಪ್ಪು ಹಾಕ್ಕೊತಾ ಇದ್ದೀನಿ. ಈಗ ಅದು ಕೂಡ ಮಿಕ್ಸ್ ಮಾಡಿಕೊಂಡು ನಾವು ರೆಡಿ ಮಾಡಿರೋಂಥ ಟೊಮೊಟೊ ಚಟ್ನಿಗೆ ಅದನ್ನು ಸೇರಿಸಿದ್ರೆ ನಮ್ಮ ಟೊಮೊಟೊ ಚಟ್ನಿ ರೆಡಿ ಆಗುತ್ತೆ. ಒಂದು ಹತ್ತು ನಿಮಿಷದ ಒಳಗಡೆನೇ ರೆಡಿ ಆಗುತ್ತೆ ಫ್ರೆಂಡ್ಸ್. ನಾವು ಡೈಲಿ ಚಟ್ನಿ ಮಾಡೋದಕ್ಕೆ ಟೈಮ್ ಇಲ್ಲ ಅಂದಾಗ ಈ ಥರ ಚಟ್ನಿ ರೆಡಿ ಇದ್ಬಿಟ್ರೆ ನಾವು ಏನೇ ಟಿಫನ್ ಮಾಡಿದ್ರೂ ಅದಕ್ಕೆ ಹೊಂದ್ಕೊಳ್ಳುತ್ತೆ ಮತ್ತು ಅನ್ನದ ಜೊತೆ ಕೂಡ ಚೆನ್ನಾಗಿರುತ್ತೆ. ರಸಮ್ ಬೇಕು ಅಂದರೆ ರಸಮ್ ಕೂಡ ಇನ್ಸ್ಟೆಂಟಾಗಿ ಇದರಲ್ಲೇ ರೆಡಿ ಆಗುತ್ತೆ. ನೋಡಿ, ನಾವು ಸಿರಿಧಾನ್ಯದಿಂದ ಮಾಡಿರೋಂಥ ಸಾಮೆ ಸಿರಿಧಾನ್ಯದ ದೋಸೆ ಟೊಮೊಟೊ ಚಟ್ನಿ ರೆಡಿ ಆಯಿತು. ನಮ್ಮ ಅಡುಗೆ ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ಗೆ ಲೈಕ್ ಕೊಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you, thank you for watching.